ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ.
ಇದು TATA Indica Vista ಅಲ್ಲ ಗಾಡಿ?
ಹಾಂ, ವಿಸ್ತಾರ.
ಮಾಡಲ್ ಎಷ್ಟಿದು?
ಎರಡು ಸಾವಿರದ ಹನ್ನೊಂದು.
ಓನರ್ ಎಷ್ಟಾಗಿದ್ರು?
ನಾವು third owner.
Insurance documents running ಇದೆ?
ಇನ್ಸೂರೆನ್ಸು ಇದೆ ಇದೆ ಡ್ಯೂ ಇದೆ.
ಆಯ್ತಾ?
ಹಾಂ, ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಇದು.
ಹಾಂ.
ಅದು ಡ್ಯೂ ಇದೆ.
ಮಾಡಿಸ್ಕೊಡ್ತೀನಿ, ಹಂಗೆ ಕೊಡ್ತೀನಿ.
ಹಾಂ, ನಾವು ಅವರೇ ಮಾಡಿಸೋದು.
ಹಂಗೆ ಮಾಡಿಸ್ಬೇಕು.
ಹಾಂ.
ನೋಡಿಲ್ಲ.
ಹಲೋ.
ಲೋನ್ ಏನಾರು ಇದೆಯಾ?
ಏನು ಸರ್ ಅದು?
ಲೋನ್ ಏನಾರು ಐತಾ? ಲೋನ್ ಇದೆಯಾ?
ಲೋನ್ ಇಲ್ಲ ಸರ್.
ಗಾಡಿ
ಏನಿಲ್ಲ ಸರ್, ಆಲ್ ಕ್ಲಿಯರ್ ಇದಿಲ್ಲ.
ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಇದು ಎರಡು ಇಪ್ಪತ್ತೈದು ಆಗೈತಿ, ಎರಡು ಇಪ್ಪತ್ತೈದು, ಎರಡು ಮೂವತ್ತಾಗೈತಿ.
ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಮತ್ತೆ ಸರ್?
ಫೀಚರ್ಸ್ ಒಳಗಡೆ power window, power steering?
ಹಾಂ, ಪವರ್ ವಿಂಡೋ ಇದೆ ಸರ್ ಎಲ್ಲೋ.
Power window, power steering ಇದೆಯಾ?
ಹಾಂ, ಪವರ್ ಸ್ಟೇರಿಂಗು, ನಾಲ್ಕು ಟೈರ್ ಹೊಸವು.
ಹಾಂ.
ಗಾಡಿಯಲ್ಲಿ ಏನಿಲ್ಲ, ಕ್ಲಿಯರ್ ಆಗಿದೆ ಗಾಡಿ.
ಹೌದಾ? ಡೀಸೆಲ್ ವೆಹಿಕಲ್ ಇದು?
ಹಾಂ, ಡೀಸೆಲ್ ವೆಹಿಕಲ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಅದರಲ್ಲಿ ರೇಟ್ ಎರಡು ಎರಡು ಹತ್ತು ಹಾಕಿದ್ದೀನಿ.
ಹಾಂ ಹಾಂ
ಒಂದು ಹತ್ತು ಇಪ್ಪತ್ತು ಕಡಿಮೆ ಲಾಸ್ಟ್ ಫೈನಲ್.
ಒಂದು ನೈಂಟಿ ಕೊಡ್ತೀರಾ ಫೈನಲ್?
ಹಾಂ, ಒನ್ ನೈಂಟಿ ಫೈನಲ್.
Ninety five.
ಹಾಂ.
ಓಕೆ, ಗಾಡಿಲಿ ಏನು ಪ್ರಾಬ್ಲಮ್? ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಏನು ಸರ್?
ಇಂಜಿನ್ ಎಲ್ಲ ಚೆನ್ನಾಗಿದೆ?
ಹಾಂ, ಗಾಡಿ ಎಲ್ಲ ಎಂಜಿನ್ ಕೆಲಸ ಎಲ್ಲ ಮಾಡಿಸಿದ್ದೇವೆ, ಎಲ್ಲ ಓಕೆ ಇದೆ.
ಹೌದಾ?
ಗಾಡಿ ಏನು ಪಾರ್ಟ್ ಇಲ್ಲ, ಸಮಸ್ಯೆ ಇದೆ, ಸಮ ಕೊಡತ್ತೆ.
ಡೀಸೆಲ್ ಗಾಡಿನ ಇದು?
ಹಾಂ, ಡೀಸೆಲ್ ಗಾಡಿ.
ಎಷ್ಟು ಕೊಡ್ತದೆ ಮೈಲೇಜ್?
ಇದು ಹದಿನೆಂಟು ಕೊಡ್ತದೆ.
ಹದಿನೆಂಟು.
ಹಾಂ.
ಓಕೆ, ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಇದು ನವಲ್ಗುಂದ ತಾಲೂಕು.
ನವಲ್ಗುಂದ.
ಹ್ಞೂ.
ಓಕೆ, ಅಲ್ಲಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ನಿಮ್ಮೂರ್ಗೆ?
ನಮ್ಮೂರಿಗೆ ಹತ್ತು ಕಿಲೋಮೀಟರ್ ಆಗುತ್ತೆ.
ವೈಟ್ ಬೋರ್ಡ್ ಅಲ್ವಾ ಇದು?
ಹಾಂ, ವೈಟ್ ಬೋರ್ಡು.
ವೈಟ್ ಬೋರ್ಡ್ ಮೂರು. ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದ್ರೆ ಗಾಡಿ ಕೊಡಿ.
ಮಾಡಿ ಸರ್. Okay sir, okay.